ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ, ಒಳ್ಳೇದಾಗಲಿ. Thank you.
Master, ಈ ಸಿನಿಮಾ ನೀವು ಆ್ಯಕ್ಷನ್ ಹೇಳಿದಿರಾ, ಆ್ಯಕ್ಷನ್ ಕೊರಿಯೋಗ್ರಾಫ್ ಮಾಡಿದಿರಾ ಅಂತ ನಾನು ಕರ್ಸಿದ್ರೆ ಹ್ಯಾಪಿ ಸಂಕ್ರಾಂತಿ ಒಳ್ಳೇದಾಗಲಿ ಅಂತಿದ್ದೀರಾ. ಮಾಸ್ಟರ್, ಅದು ಆ್ಯಕ್ಷನ್ ಸೀಕ್ವೆನ್ಸ್ ಅದ್ರ ಬಗ್ಗೆ ಏನೋ ಒಂದು ಹೇಳಿ, ಒಂದೆರಡು ಲೈನು.
ಆಕ್ಷನ್ ಸೀಕ್ವೆನ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ ಉಪ್ಪಿ ಸಾರು ಮತ್ತು ರಾಜ್ಪಿ ಸಾರು. ಅದು ಕೆಲವೊಂದು ಕೋಣದು ಗ್ರಾಫಿಕ್ಸ್ ಎಲ್ಲ ಬರುತ್ತೆ, ಅದು ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಒಂದು ರೈನ್ ಎಫೆಕ್ಟ್ ಇತ್ತು, ಅದರಲ್ಲಿ ಉಪ್ಪಿ ಸಾರ್ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಅರ್ಜುನ್ ಜನ್ಯ ಸಾರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾನ್ಸೆಪ್ಟನ್ನ, ಒಳ್ಳೇದಾಗಲಿ.
Thank you Danny master, thank you.
ಮತ್ತು ನಮ್ಮ ಪ್ರೊಡ್ಯೂಸರ್ಗೆ ನಿಜವಾಗ್ಲೂ ತುಂಬ thanks. ಯಾಕಂದರೆ ಕನ್ನಡ ಇಂಡಸ್ಟ್ರಿ ದೊಡ್ಡ ಪ್ರೊಡ್ಯೂಸರ್ ಅವರು. ಯಾಕಂದರೆ ಅವರು ರಮೇಶ್ ರೆಡ್ಡಿ ಅವರು ನಾವು ಏನೇ ಕೇಳಿದ್ರು ಕೂಡ ಪ್ರತಿಯೊಂದೂ ನಮ್ಗೆ ಒದಗಿಸ್ಕೊಟ್ರು. ನನಗೆ ನಾನು ಇಷ್ಟು ಸಿನಿಮಾ ಮಾಡಿದ್ದೀನಿ, ಒಂದು 730 ಸಿನಿಮಾ, ಬಟ್ ಈ ಸಿನಿಮಾದಲ್ಲಿ ನನಗೆ ತುಂಬ ಖುಷಿ ಕೊಟ್ಟಿತ್ತು. ಒಳ್ಳೇದಾಗಲಿ. Thank you.
Thank you Danny master, thank you so much, thank you, thank you for joining us.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಿನಿಮಾ ಬಗ್ಗೆ ಏನು ಹೇಳೋದು ಅಂತ ಗೊತ್ತಿಲ್ಲ. ಈ ಸಿನಿಮಾಗೆ ಮೂರು ಜನ ಹೀರೋ ಇರ್ಬೋದು, ಒಂದು ಶಿವಣ್ಣ, ಉಪ್ಪಿ ಸಾರು, ರಾಜ್ ಬಿ ಶೆಟ್ಟಿ ಸಾರು. ಅದು ಒಂದು ಕಡೆ ಇಟ್ಟರೆ ಆ್ಯಕ್ಚುಲಿ ಸಿನಿಮಾಗೆ ಹೀರೋ ಬಂದು ಫಸ್ಟು ನನ್ನ ನಿರ್ಮಾಪಕರು ಮತ್ತು ನನ್ನ ನಿರ್ದೇಶಕರು. ಏಂತಕ್ಕೆ ಅಂತಂದರೆ ಈಗ ಒಬ್ಬ ಟೆಕ್ನಿಷಿಯನ್ಗೆ ಒಂದು ಚಾಲೆಂಜ್ ಆದಂಥ ಸೀಕ್ವೆನ್ಸ್ ಕೊಡುವಂಥದ್ದು ಒಬ್ಬರೇ, captain of the ship director. But ನನಗೆ ಇದರಲ್ಲಿ ಒಂದು ಅದ್ಭುತವಾದಂಥ ಒಂದು ಮೂರು ಸೀಕ್ವೆನ್ಸ್ ಕೊಟ್ಟಿದ್ದಾರೆ ನನಗೆ. ಒಂದು ಉಪ್ಪಿ ಸರ್ದ ಇಂಟ್ರಡಕ್ಷನ್ನು, ತಿರ್ಗಿ ಅದಾದಮೇಲೆ ಶಿವಣ್ಣಂಗೂ ಉಪ್ಪಿ ಸರ್ಗೂ ಒಂದು ಚೇಸ್ ಸೀಕ್ವೆನ್ಸ್ ಇದೆ, ನೈಟ್ ಸೀಕ್ವೆನ್ಸ್ ಚೇಸು. ತಿರ್ಗಿ ಅದಾದಮೇಲೆ ನಾನು ಹೇಳಂಗಿಲ್ಲ, ಹೇಳಿದ್ರೆ ಇಲ್ಲೇ ಇದ್ದಾರೆ ಅರ್ಜುನ್ ಸರ್ ಅಟ್ಟಿಸ್ಕೊಂಡ್ಬಂದ್ಬಿಡ್ತಾರೆ. ಆಮೇಲೆ ಅದ್ಭುತವಾದಂಥ ಒಂದು ಕ್ಲೈಮ್ಯಾಕ್ಸ್. ಇಲ್ಲಿವರೆಗೂ ನನ್ನ ಲೈಫ್ ಕೆರಿಯರ್ಲ್ಲೇ ಈ ಥರದೊಂದು ಆ್ಯಕ್ಷನ್ ನಾನು ಮಾಡಿಲ್ಲ. ಅಂದರೆ ಬೇರೆಯವ್ರು ಮಾಡಿರೋದು ನಾನು ನೋಡಿಲ್ಲ ಇಲ್ಲಿವರೆಗೂ. ಶಿವಣ್ಣಂದು ಒಂದು ಡಿಫ್ರೆಂಟ್, ಅಂದರೆ ನೀವು ಅನ್ಕೋಬೋದು ಒಂದು ಎರಡು ಅಂತ ಅನ್ಕೋಬೋದು ನೀವು ಅವತಾರಗಳು. ಶಿವಣ್ಣನ ನೋಡೋ ಲೆವೆಲ್ ಅವತಾರನೇ ಬೇರೆ. ನೀವು ಅಂದರೆ ಇಷ್ಟು ದಿವಸ ಶಿವಣ್ಣನ ಎಷ್ಟು ಅವತಾರ ನೋಡ್ಕೊಂಡ್ ಬಂದಿದ್ದೀರಾ, ಇದ್ರಲ್ಲಿ ನೋಡೋ ಅವತಾರನೇ ಬೇರೆ. ಅದರಲ್ಲೂ ಉಪ್ಪಿ ಸರ್ ಕಾಂಬಿನೇಷನ್ ಅವ್ರು ಇರಬೇಕು ಅಂತಂದ್ರೆ ಯಾವ ಇರುತ್ತೆ ಅನ್ನೋದು ನೀವೇ ಯೋಚನೆ ಮಾಡ್ಕೊಳ್ಳಿ, ನೀವೇ ಊಹೆ ಮಾಡ್ಕೊಳ್ಳಿ. ಬಟ್ ಹೇಳ್ಬೇಕು ಅಂತಂದ್ರೆ ನಿಜವಾಗ್ಲೂ ಆ ಒಂದು ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ಗೆ ಮಿನಿಮಮ್ 250 ಜನ ಆಕ್ಷನ್ ಬಾಯ್ಸ್ ಯೂಸ್ ಮಾಡಿ, ತಿರ್ಗಿ ಅದಲ್ಲದೆ ಗ್ಯಾಂಗ್ ಬಾಯ್ಸ್ ಅಂತ ಅಂದ್ಬಿಟ್ಟು ನನ್ನ ರಾಣಾ ಟೀಮ್ ಕಡೆಯಿಂದ ಅವರೊಂದು 150-200 ಜನ ಯೂಸ್ ಮಾಡಿ ಒಂದು ದೊಡ್ಡ ವಾರ್. ನನ್ನ ಲೈಫಲ್ಲೇ ನಾನು ಅವಾಗ ಮಾಡಿದ್ದು ಸಂಗೊಳ್ಳಿ ರಾಯಣ್ಣ ಅಂತ ಒಂದು ಸಿನಿಮಾ ವಾರ್ ಸೀಕ್ವೆನ್ಸ್ ಮಾಡಿದ್ದೆ. ಅದಾದ್ಮೇಲೆ 45 ಸಿನಿಮಾದಲ್ಲಿ ಈ ಥರದೊಂದು ದೊಡ್ಡ ಸ್ಕೇಲಲ್ಲಿ ಮಾಡಿದಂಥ ಒಂದು ಆಕ್ಷನ್ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ಎಲ್ಲ ನೀವೇ ನೋಡ್ದಂಗೆ ಇನ್ನ ನಮ್ಮ CG team ಅವ್ರ ಕೈಲಿದೆ. ಇನ್ನು ಅವ್ರು ಯಾವ ರೀತಿ ಅದಕ್ಕೆ ಒಂದು ಅವ್ರದೇ ಆದಂಥ ಒಂದು ಸ್ಪೆಷಲ್ ಎಫೆಕ್ಟ್ ಮಾಡಿಕೊಡ್ತಾರೋ ಅದು ನಾನು ಕಾಯ್ತಾ ಇದ್ದೀನಿ. ನಿಜವಾಗ್ಲೂ ಹೇಳಬೇಕು ಅಂದ್ರೆ ಒಂದೊಂದು ಶಾರ್ಟ್ಗೂ ನಾನು ಕಾಯ್ತಾ ಇದ್ದೀನಿ. ಅಂಡ್ ಇದರಲ್ಲಿ ಈ ಟೈಮಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಎಂಟೈರ್ ನನ್ನ ಕರ್ನಾಟಕ ಸಾಹಸ ಕಲಾವಿದರ ಸಂಘದ ಎಲ್ಲ ಫೈಟರ್ಸ್ಗಳು, ಮತ್ತೆ ನನ್ನ ಬಾಂಬೆ ಟೀಮ್ ಫೈಟರ್ಸ್ಗಳು, ಮತ್ತೆ ಇಲ್ಲಿ ಕೆಲಸ ಮಾಡುವಂಥ ಎಲ್ಲ ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿರ್ಬೋದು, ಆರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮತ್ತೆ ಎಲ್ಲ ನನ್ನ ಜೊತೆ ಯಾರು ಸೇರಿದ್ರು ಎಲ್ಲ ಜೊತೆಲಿ ಈ ಶೂಟಿಂಗ್ ಟೈಮಲ್ಲಿ ಯಾರ್ಯಾರು ಇದ್ರು ಎಂಟೈರ್ ಟೀಮ್, ನನ್ನ ಪ್ರೊಡಕ್ಷನ್ ಮ್ಯಾನೇಜರ್ಸ್ ಇಂದ ಇದ್ದು ರವಿ ಅವರು ಇರ್ಬೋದು, ಸುರೇಶ್ ಅವರು ಇರ್ಬೋದು, ಎಲ್ಲರೂ ಏನು ಒಂದು ಸಪೋರ್ಟ್ ಕೊಟ್ಟು ನನಗೆ ಈ ಕೆಲಸ ಮಾಡು ಅಂತ ಹೇಳಿದ್ರು ಅದು ನನ್ನ ಕೈಲಾಗಿ ನಾನು ಮಾಡಿದ್ದೀನಿ ಅಂತ ನಾನು ಅನ್ಕೊಂತೀನಿ. Ramesh sir, thank you so much. ಕೆಲಸನ ನನಗೆ ವಹಿಸಿದ್ದಕ್ಕೆ ನಿಜವಾಗ್ಲೂ ನಾನು ಇವಾಗ ನಿಮಗೆ ಚಿರಋಣಿಯಾಗಿರ್ತೀನಿ. ಅಂಡ್ ಅರ್ಜುನ್ ಸರ್ ಎಲ್ಲಿದ್ದೀರಿ ಗೊತ್ತಿಲ್ಲ, ಪ್ಲೀಸ್
ಬನ್ನಿ ಜನ್ಯಾಜಿ.
Thank you sir. ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ನಾನು ಯಾವತ್ತೂ ಮರೆಯಲ್ಲ. ಬಟ್ ನನ್ನ ಲೈಫಲ್ಲೇ ಒಂದು ಬೆಸ್ಟ್ ಸೀಕ್ವೆನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಲ್ರೆಡಿ ಒಂದು 50% ಇವರೇ ಕೆಲಸ ಮಾಡ್ಬಿಟ್ಟಿದ್ರು, ಇನ್ನು 50% ಅಷ್ಟೇ ನಾನು ಒಂಚೂರು ವರ್ಕ್ ಮಾಡಿರೋದು ಅಷ್ಟೇ, ಇನ್ನೇನಿಲ್ಲ. ನಿಮಗೆ ಖುಷಿ ಆದರೆ ಅಷ್ಟೇ ಸಾಕು sir. Thank you, thank you so much.
Thank you master. ನಿಜವಾಗ್ಲೂ ಸಿನಿಮಾ ಬಂದ ಮೇಲೆ ಜನ ನಿಮ್ಮ ಬಗ್ಗೆ ಏನು ಮಾತಾಡ್ತಾರೆ ಅಂತ ನಾನು ಕುತೂಹಲದಿದ್ದೀನಿ. It will be a big surprise. ಈ ಒಂದು ಸೀಕ್ವೆನ್ಸ್ ನಾನು ಯೋಚನೆ ಮಾಡಿದಾಗ ಇದು ಹೇಗೆ ಮಾಡೋದು ಅಂತ ತುಂಬ ಯೋಚನೆ ಇತ್ತು. ಬಟ್ ರವಿವರ್ಮ ಮಾಸ್ಟರ್ ಬಂದಮೇಲೆ ನನಗೊಂದು ಆನೆ ಬಲ ಬಂತು. ಅವರು ಎಷ್ಟು ಫಾಸ್ಟಾಗಿ ಅಷ್ಟು ವಿಷಯನ 35 ಡೇಸ್ ತೊಗೊಂಡ್ರು. ಬಟ್ ಅದು ಬೇರೆ ಆಗಿದ್ರೆ ಇಟ್ ಇನ್ನೂ 35 ದಿನ ಆಯಿತು.
35 ದಿನ.
ಬಟ್ ಇನ್ನೂ ಜಾಸ್ತಿ ಆಗಂಥ ಒಂದು ಸೀನ್ ಮೇಡಮ್ ಅದು ಬೇರೆ. ಅದನ್ನು ಯೋಚನೆ ಮಾಡಿದ್ರೆ ಯಾರು ಕೈಯೇ ಹಾಕಲ್ಲ ಅದಕ್ಕೆ. ಬಟ್ 35 ಡೇಸ್ ಅದರಲ್ಲಿ ಅಲಾಟ್ ಮಾಡಿ he did a great job. Thank you so much master. Thank you.
ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ನಿರ್ಮಾಪಕರಲ್ವ ಸರ್, ನಿಜವಾಗ್ಲೂ ಎಲ್ಲ ಅವ್ರಿಗೆ ಹೋಗ್ಬೇಕು, ನೀವಿಬ್ರು ಬಿಟ್ರೆ ಇನ್ಯಾರು ಇಲ್ಲ, ಅದಕ್ಕೆ ನಾನು ಹೇಳಿದ್ದು. ಆಮೇಲೆ Uppi sir, thank you so much. Raj sir thank you. Shivanna ಅಲ್ಲಿದ್ದಾರೆ, thank you Shivanna. ನೀವೆಲ್ಲ ಸಹಕಾರದಿಂದ, ನಿಮ್ಮೆಲ್ಲ ಸಹಕಾರದಿಂದನೇ ಈ ಒಂದು ಸೀಕ್ವೆನ್ಸ್ ಮಾಡಕ್ಕೆ ಒಂದು ಅವಕಾಶ ಆಗಿದೆ. Thank you so much sir. ಒಂದೇ ಒಂದು ಮರ್ತ್ಬಿಟ್ಟೆ, ನನ್ನ ಸತ್ಯ ಹೆಗಡೆ ಸರ್, ಬನ್ನಿ, ದಯವಿಟ್ಟು ಬನ್ನಿ sir.
DOP Satya Hegde sir.
Sorry sir, sorry sir. Satya Hegde sir ಇಲ್ಲ ಅಂದಿದ್ರೆ ಈ ಒಂದು ಏನ್ ನೀವು ಲುಕ್ ನೋಡ್ತಾ ಇದ್ದೀರಾ, ಶಿವಣ್ಣಂದು ಹೊಸ ಲುಕ್ಕು, ಮತ್ತೆ ಉಪ್ಪಿ ಸರ್ ಲುಕ್ ಇರ್ಬೋದು, ರಾಜ್ ಅವ್ರ ಲುಕ್ ಇರ್ಬೋದು, ಇದೆಲ್ಲದಕ್ಕೂ ಮುಖ್ಯವಾಗಿ ನೀವು ನಾಳೆ ದಿವಸ ಸಿನಿಮಾ ನೋಡಿದಾಗ ಥಿಯೇಟ್ರಲ್ಲಿ ಏನೊಂದು ಆಕ್ಷನ್ ಒಂದೊಂದು ಲುಕ್ ಬರುತ್ತೆ, ಅದಕ್ಕೆಲ್ಲ ಮೇನ್ ಕಾರಣಕರ್ತರು ಇವರು. ನಿಜವಲ್ಲೂ thank you. ನಾನು ನಿಮ್ಮ ಕೆಲಸದಲ್ಲಿ ಏನಾದ್ರು ಪ್ರೆಷರ್ ಕೊಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. Thank you so much sir.